Wait, wait, wait. ಏನು ಪಪ್ಪ?
ಪಪ್ಪ ಹಾಲು ತರಕ್ ಹೋದ.
ಹಾಂ.
ಹಾಲು ತರಕ್ ಹೋದ.
ಹಾಲು ಯಾವ ತೊಗೊಂಬಂದಿ?
ಒಂದು ಸರ್ಪ್ರೈಸ್ ಐತಿ.
ಹಾಂ.
ಸರ್ಪ್ರೈಸ್ ಅದು.
ಏನು ಸರ್ಪ್ರೈಸ್? ಯಾವ ಫ್ಲೇವರ್?
ತೆಗೆದು ನೋಡೋಣ ಅಂದ ಆಮೇಲೆ.
ಯಾವ ಫ್ಲೇವರ್ ಹೇಳ.
ನಾನು ಹೇಳ್ತೀನಿ, ತೆಗಿಯುವಾಗ ಗೊತ್ತಾಗತ್ತೆ ನಂಗೆ.
ಹಾಂ.
ತೆಗಿಯಾಗ ಗೊತ್ತಾಗತ್ತೆ ನಂಗೆ, ಸ್ಪೆಷಲ್ ತೊಗೊಂಬಂದು.
ತಡಿ, ತಮ್ಮ ಮಕ್ಕೊಂಡ, ಮಲಗಿಸಾತಿದ್ದ. ಡೋರ್ ಕ್ಲೋಸ್ ಮಾಡಿಬಿಡು, ಮಸ್ಕಿಟೋಸ್ ಬರುತ್ತೆ. ನೋಡ್ತೀನಿ. ಹಾಂ, ಪಿಲ್ಲೋ ಇಟ್ಟು ಬರ್ತೀನಿ ನಿಮ್ಗೆ, ಇಲ್ಲ ಅಂದ್ರೆ ಮಲಗಿದಾನ. ಯಾವ್ದು ತೊಗೊಂಬಂದಿ ಫ್ಲೇವರ್?
ಸರ್ಪ್ರೈಸ್ ಐತ ಪಿಜ್ಜಾ ಒಳಗೆ.
ಏನೈತಿ? ಆಫರ್ ಇತ್ತು?
ಹ್ಞೂ.
ಹ್ಞೂ.
ವಾಲ್ಕೆನೋ ಐತ ಅದ್ರೊಳಗೆ.
ವಾಲ್ಕೆನೋ ಐತಿ? ಅದೆಂತಲ್ಲಿ?
Really, cheese volcano.
ಎಷ್ಟಿದಕ್ಕೂ?
10 ರೂಪಾಯಿ. ಏಪ್ಪ, ಬಿಲ್ ನೋಡಕ್ ಹೋಗ್ಬೇಡಿ.
ಯಾಕ?
ಬೇಡ.
ಚೆನ್ನಾಗಿ ಮಾಡ್ಯಾರಲ್ಲ ಮ್ಯಾಲ್ ಕವರೆಲ್ಲ.
ಹ್ಞೂ.
ಹ್ಞೂ.
ಹ್ಞೂ, ನೀವು ಬೈತೀನಿ ಅಂತ ಗೊತ್ತೈತೆ ನಂಗೆ.
ಯಾಕ, ಜಾಸ್ತಿ ರೇಟಿಗೆ ತಂದೀಯಾ?
ಹ್ಞೂ.
ಯಾಕೆ, ಎಷ್ಟು? 500ಆ?
ಇಲ್ಲ, ನೋಡು.
Sorry, sorry, sorry. How much?
Volcano ಬೀಳ್ತೈತಿ.
How much, how much?
Ram.
ಸರಿ, ಇಲ್ಲಿ ನೋಡ್ತೀನಿ.
ತೆಗಿಯನ್ ಬಿಲ್. ಹಂಗೆ ಮಾಡಕ್.
ತಡಿಯಪ್ಪ, ಒಂದು ನಿಮಿಷ ನೋಡ್ತೀನಿ. ರೇಟ್ ಇಲ್ಲಲ್ಲ ಪಿಜಿ ಇದ್ರಾಗ.
ಹಂಗೆ ಮಾಡಕ್.
ಹ್ಞೂ, ಇರಲಿ ಬಿಡು, ಪಪ್ಪ ಬರ್ಲಿ ಬಿಡು, ಪಪ್ಪ ಬರೋಣ, ವೇಟ್ ಇದು ಮಾಡೋಣ, ಓಪನ್ ಮಾಡೋಣ.
ಓಪನ್ ಮಾಡ್ರಪ್ಪ ಬೇಗ ಬೇಗ, ನಾನು ನೋಡ್ತೀನಿ ಹೆಂಗೈತೆ ಅಂತಂದು ಹೇಳಿ. ಆ, ಇದು ಏನಂತಿ ಬಂಗಾರಿ? ಪಿಜ್ಜಾ ನೋಡಲೆ ಹೆಂಗ್ ನೋಡಕತ್ತನ. ಹಾ, ವೆರಿ ನೈಸ್. ನೋಡಲ್ಲ, ನಿಂಗೂ ಬೇಕು? ಆ? ಅದ್ವಿ ಬೇಕಾ? ತಿಂತಿ? ಆ? ಏನಿದು ಬಾಲ್ಕನ? ನೋಡ್ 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 ನೋಡ್. ಬಿಡು ಬಿಡು ಬಿಡು, ತಲೆ ನೋವು. ತಗ್ಗನ್ನಿಸ್ಕೋಬೇಡ. ಅಯ್ಯೋ. ನೋಡಾತ ನೋಡಿ, ಹೆಂಗ್ ನೋಡಾತ.
ಸುಮ್ಮನೆ ಏನ್ ಮಾಡ್ತಾನ ನೋಡೋಣ. ಬೇಕಪ್ಪ? ಯಪ್ಪ, ಬೇಕು, ಪಿಜ್ಜಾ ಬೇಕು. ಏ, ತಿನ್ನಿಸ್ಬೇಡ ಬಿಡು.
ಬಾಲ್ಕನಿ ಒಳಗೆ ಹಾಕಕ್ಕೆ ಹೋಗೋಣ ನೀವು.
ಇದೊಂದು ಓಪನ್ ಮಾಡು, ಇದನ್ನ ಹಾಕು. Chilli flakes.
Chilli flakes ಆಮೇಲೆ ನೋಡ, ಮೊದಲು ಹೊರಗೆ ಸೀಸನಿಂಗ್ ಮಾಡೋಣ. ಯಾಕಂತಂದ್ರೆ ಚಿಲ್ಲಿ ಯಾರು ಕಡಿಮೆ ಅನ್ನಿಸ್ತಾ ಹಾಕೋಬೋದು ಆಮೇಲೆ.
ಎಲ್ಲ ಹಾಕ್ಬಿಡಪ್ಪು. ಸುಮ್ಮನೆ ಪ್ಯಾಕೆಟ್ ಎತ್ತಿಟ್ರೆ ಆಮೇಲೆ ಎಲ್ಲ ಬಿಸಾಕ ಹಂಗೆ ಇರಲ್ಲ, ಹಂಗೆ ಇರುತ್ತೆ. ಅಯ್ಯೋ, ಇನ್ನು ಸಾಯಂಕಾಲ ನೀಟಾಗಿ ಹಾಕು. ಪಾಪುನ್ ಮಲ್ಗಿಸ್ತೈತಿಲ್ಲೇ, ಬಿಡಬೇಡ. ನೋಡಿಲ್ದೆ ಮತ್ತೆ ಇಲ್ಲಿ ಹಾಕಿರ್ತೈತೆ ಅವಂಗ. ಮೆಲ್ಕ್ ಹಾಕು, ಎಲ್ಲ ಕಡೆ ಇದು ಮಾಡ್ಬೇಡ.
ಸೀಸನಿಂಗ್ ಸಾಕನ್ನ, ಚಿಲ್ಲಿ ಫ್ಲೇಕ್ಸ್ ಹಾಕನ್ನ. ಸಾಕು.
ಎಲ್ಲ ಕಡೆ ಹಾಕ, ಏನಾಗಲ್ಲ.
ಇಲ್ಲ, ಜಾಸ್ತಿ ಆಕತ್ತದ.
ಜಾಸ್ತಿ ಆಗಲ್ಲ, ಸುಮ್ಮನೆ ಹಾಕು ನೀನು.
ಕಲದಿ.
ತಿತ್ತಿ ಬೇಕು, ಪಿಜ್ಜಾ ಬೇಕು.
ತೋಲೇನ ಸ್ಲೈಸ್?
ಹಾಂ, ಬೇಕಪ್ಪು.